ದೇವೇಗೌಡ ಸರ್ವೋಚ್ಚ ನಾಯಕರು ಅಂತ ಹೇಳಿದ್ದಾರೆ ನಾವಿಲ್ಲ ಅಂತ ಹೇಳಿದೇನಪ್ಪ ದೇಶಕ್ಕೆ ಪ್ರಧಾನಮಂತ್ರಿ ಆದವನ್ನ ನಾವು ನಾಯಕರಲ್ಲ ಅಂತ ಹೇಳಕ್ ಸಾಧ್ಯ ಕಾಂಗ್ರೆಸ್ ಪಾರ್ಟಿನೇ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದೆ ಬಿಜೆಪಿಯವ್ರು ಏನ್ ಮಾಡಲಿಲ್ಲ ಬಿಜೆಪಿಯವ್ರೇನ್ ಅವ್ರನ್ನೇನ್ ಮಾಡಲಿಲ್ಲ ಇದೇ ಅವ್ರಿಗೆ ಅಧಿಕಾರ ಕೊಡದೆ ಹೋದಾಗ ಏನೇನ್ ಮಾತಾಡಿದ್ರು ಯಡಿಯೂರಪ್ಪನವ್ರು ಏನ್ ಮಾತಾಡಿದ್ರು ಇದೇ ಅಶೋಕ್ ಏನ್ ಮಾತಾಡಿದ್ರು ದೇವೇಗೌಡ ಸರ್ವೋಚ್ಚ ನಾಯಕರು ಅಂತ ಹೇಳಿದ್ದಾರೆ ಇಲ್ಲ ಅಂತ ಹೇಳಿದೇನಪ್ಪ ದೇಶಕ್ಕೆ ಪ್ರಧಾನಮಂತ್ರಿ ಆದವ್ರನ್ನ ನಾವು ನಾಯಕರಲ್ಲ ಅಂತ ಹೇಳಕ್ ಸಾಧ್ಯ ಕಾಂಗ್ರೆಸ್ ಪಾರ್ಟಿನೇ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದೆ ಬಿಜೆಪಿಯವ್ರು ಏನು ಮಾಡಲಿಲ್ಲ ಬಿಜೆಪಿಯವ್ರು ಏನು ಅವ್ರನ್ನೇನು ಮಾಡಲಿಲ್ಲ ಇದೇ ಅವ್ರಿಗೆ ಅಧಿಕಾರ ಕೊಡದೆ ಹೋದಾಗ ಏನೇನು ಮಾತಾಡಿದರು ಯಡಿಯೂರಪ್ಪನವ್ರು ಏನು ಮಾತಾಡಿದ್ರು ಇದೇ ಅಶೋಕ ಏನು ಮಾತಾಡಿದ್ರು ನೋಡಪ್ಪ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ದೇಶದಲ್ಲಿರುವಂಥ ಸಂವಿಧಾನ ನಮ್ಮ ದೇಶದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ನು ಸರ್ಕಾರ ದುಡ್ಡು ಉಳಿಸ್ಬೇಕು ಅಂತೇಳಿ ಏನು ಮಾಡ್ತಾ ಇದ್ದಾರೆ ಇದು ಸಾಧ್ಯವಿಲ್ಲ ಯಾಕೆಂದರೆ ಆಪರೇಷನ್ ಲೋಟಸ್ನ ಹೇಳ್ಕೊಟ್ಟಿರೋರು ಯಾರು ಬಿ ಜೆ ಪಿಯವರು ಅವರೇ ಇದಕ್ಕೆಲ್ಲ ಮೂಲದಾತರಾಗಿ ಎಲೆಕ್ಷನ್ನ ನಡೆಸಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೆಂಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಗೌರ್ಮೆಂಟ್ಗಳನ್ನ ಡಿಸ್ಟಬಲೈಸ್ ಮಾಡಲಿಕ್ಕೆ ಈಗಾರೆ ಬೇಕಾದಷ್ಟು ಗೌರ್ಮೆಂಟ್ನ ಡಿಸ್ಟರ್ಬ್ಲೈಸ್ ಮಾಡಲಿಕ್ಕೆ ಈಗಾಗಲೇ ಬಿಜೆಪಿಯವರು ಹೊರಟಿದ್ದಾರೆ ಅವ್ರಿಗೇನಾಗಿದೆ ರೀಜನಲ್ ಪಾರ್ಟೀಸು ಬೆಳೀತಾ ಇದ್ದಾರೆ ರೀಜನಲ್ ಪಾರ್ಟೀಸು ಬೆಳಿಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರದ್ದೊಂದು ಪ್ರಯತ್ನ ನಡೀತಾ ಇದ್ದಾರೆ ಈ ದೇಶದಲ್ಲಿ ಎಲ್ಲ ಪಾರ್ಟಿಯವ್ರಿಗೂ ಅವಕಾಶ ಸಿಕ್ಕಬೇಕು ಇದು ಒನ್ ನೇಷನ್ ಒನ್ ಎಲೆಕ್ಷನು ಈ ಹಿಂದೇನು ಕೂಡ ಇತ್ತು ನಮ್ಮ ರಾಜ್ಯದಲ್ಲೇ ನಾವು ಒಟ್ಟಿಗೆ ಎಲೆಕ್ಷನ್ ಮಾಡ್ದೆವು ಆಮೇಲೆ ಆಯ್ತಾ ಕೆಲವು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದವು ಇಲ್ಲ ನಾವು ಆರು ತಿಂಗಳು ಮುಂಚಿತ ಹೋಗ್ತೀವಿ ಅಂತ ಮಾಡಿದವು ಕೆಲವರು ಮೂರು ತಿಂಗಳು ಮುಂಚಿತ ಹೋಗ್ತೀರೋರು ಕೆಲವು ಮಧ್ಯ ಕೆಲವು ರಾಜ್ಯದವರು ಬೇರೆ ಬೇರೆ ರಾಜ್ಯದಲ್ಲಿ ಮಧ್ಯ ಡಿಸಾಲ್ವ್ ಮಾಡ್ಕೊಂಡ್ರು ಇವೆಲ್ಲ ಕೂಡ ಇದೆ ಆದ್ದರಿಂದ ಕ್ಲಾರಿಟಿ ಇರಬೇಕು ಸೊ ಟೂ ಥರ್ಡ್ ಮೆಜಾರಿಟಿನೂ ಇಲ್ಲ ಅದು ಪ್ರಯತ್ನ ಮಾಡ್ತಾ ಇರೋದು ಸರಿ ಇಲ್ಲ ಪ್ರಜಾಪ್ರಭುತ್ವದ ಅವಕಾಶ ಇಲ್ಲ ಫಸ್ಟು ಎಲ್ಲ ಪಾರ್ಟಿಗಳನ್ನೆಲ್ಲ ಕರ್ಸಿಸ್ಬಿಟ್ಟು ಎಲ್ಲ ಪಾರ್ಟಿಗಳು ಕನ್ಷಿಯಸ್ಸಸ್ ಮಾಡಲಿ ಒಮ್ಮತದ ಅಭಿಪ್ರಾಯ ಬರಲಿ ಒಮ್ಮತದ ಅಭಿಪ್ರಾಯ ಬರದೇ ಇಂಥ ತೀರ್ಮಾನಗಳು ಎಲ್ಲ ಜಸ್ಟಿದು ಇದು ಇದೆ ಫಸ್ಟು ಹೆಣ್ಮಕ್ಳು ರಿಸರ್ವೇಷನ್ ನಾವು ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದೀವಿ ಪಾಸ್ ಆಗಿದೆ ಫಸ್ಟ್ ಅದನ್ನು ಮಾಡಲಿ ಏನು ಅದನ್ನು ಏನು ಮಾಡಬೇಕು ಹೆಣ್ಣು ಮಕ್ಕಳು ರಿಸರ್ವೇಷನ್ ಕೊಡಬೇಕು ಅದು ರಿಸರ್ವೇಷನ್ ಫಸ್ಟ್ ಕೊಡಲಿ ಡಿಲಿಮಿಟೇಷನ್ ಏನು ಟೈಮ್ ಇದೆ ಆ ಟೈಮ್ ಪ್ರಕಾರ ಅವರು ಮಾಡಲಿ ಬೇರೆ ಸೆಕ್ಷನ್ಗೂ ಅವಕಾಶಗಳನ್ನ ಕೊಡಲಿ ತಪ್ಪೇನಿಲ್ಲ ಇದು ಬಿಟ್ಬಿಟ್ಟು ಒನ್ ನೇಷನ್ ಒನ್ ಎಲೆಕ್ಷನ್ ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ವಿರೋಧ ಮಾಡಿದ್ದಾರೆ ನಾವು ಅವ್ರ ಪರವಾಗಿ ಅವರು ಏನು ಹೇಳಿದ್ದಾರೆ ಭಾಳ ಅರ್ಥಪೂರ್ಣವಾಗಿದೆ ಸರ್ವೋಚ್ಚ ನಾಯಕರು ಅಂತ ಹೇಳಿದ್ದಾರೆ ನಾವಿಲ್ಲ ಅಂತ ಹೇಳಿದೇನಪ್ಪ ದೇಶಕ್ಕೆ ಪ್ರಧಾನಮಂತ್ರಿ ಆದವ್ರನ್ನ ನಾವು ನಾಯಕರಲ್ಲ ಅಂತ ಹೇಳಕ್ ಸಾಧ್ಯ ಕಾಂಗ್ರೆಸ್ ಪಾರ್ಟಿನೇ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದೆ ಮಾಡಲಿಲ್ಲ ಬಿ ಜೆ ಬಿಜೆಪಿಯವ್ರು ಏನ್ ಅವ್ರನ್ನೇನ್ ಮಾಡಲಿಲ್ಲ ಇದೇ ಬಿಜೆಪಿಯವ್ರಿಗೆ ಅಧಿಕಾರ ಕೊಡದೆ ಹೋದಾಗ ಏನೇನು ಮಾತಾಡಿದ್ರು ಯಡಿಯೂರಪ್ಪನವ್ರು ಏನು ಮಾತಾಡಿದ್ರು ಇದೇ ಅಶೋಕ್ ಏನು ಮಾತಾಡಿದ್ರು ಸುಮ್ಮನೆ ಅವೆಲ್ಲ ಟೈಮ್ಗೆ ಗೆ ಅಡ್ಜಸ್ಟ್ಮೆಂಟ್ ಏನೋ ಮಾಡ್ಕೊಂಡ್ ಸರ್ ಜಾನಕಿ ಕೋಳಿಯವರು ಇದೆ ಮಾತೆ ಹೇಳಿದರೇ ಮೊದ್ದು ದೇವೇಗೌಡ್ರು ಕುಟುಂಬನ್ನ ಮುಗಿಸಿದ್ರು ಅದೇ ರೀತಿ ಮತ್ತೆ ತಮ್ಮ ಸಹೋದರರು ಪಿಕ್ಚುರಿ ಮಾಡ್ತಾ ಸರ್ ಇದ್ರಿಂದ ನಾವು ಅವ್ರಿಗೆ ಬಾಗಿಗೆ ಮಾತಿಗೆ ನಾವು ಹೇಳ್ಕೊಟ್ಟಂಗೆ ಅವರು ಡೈಲಾಗ್ ಹುಡುತಾ ಇದಾರಾ ಅದಪ್ಪ ಮೂರು ಈಗ ಅವರು ಏನೇನು ಡೈಲಾಗ್ ನಾನು ನೋಡಿದೆ ನಾನು ಸ್ವಾಮಿಗಳು ನೋಡಿದ್ರಂತೆ ನಾನು ನೋಡಿದೆ ಈಗ ನಾವು ಹೇಳಿ ಅವ್ರಿಗೆ ಅವರಿಗೆ ಈ ಡೈಲಾಗ್ ಓಡಿ ಅಂತ ಅಂದುಬಿಟೋ ಹಾ ಡೈಲಾಗ್ ಪ್ರೊಡ್ಯೂಸರ್ಗಳೆಲ್ಲ ಯಾರಿದ್ದಾರೆ ಡೈರೆಕ್ಟರ್ಗಳು ಯಾರಿದ್ದಾರೆ ಎಲ್ಲ ಅವ್ರ ಜೊತೆ ಇದ್ದಾರೆ